Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ, ನೀವು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಫ್ರೆಂಡ್ ಸೀಮಂತ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಹಾಗಾಗಿ ಅಲ್ಲಿನ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಿದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಯಾ ಈ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ, ಯಾವ ರೀತಿ ಎಲ್ಲ ನಡೆಯಿತು ಫಂಕ್ಷನ್ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಸೀಮಂತ ಅಂದರೆ ಗೊತ್ತೇ ಇರುತ್ತೆ ಅಲ್ವಾ, ಏಳು ತಿಂಗಳು ಗರ್ಭಿಣಿ ಅಥವಾ ಒಂಬತ್ತು ತಿಂಗಳು ಗರ್ಭಿಣಿಯರಿಗೆ ಮಾಡುವಂಥದ್ದು, ಅವರ ಆಸೆ ಪೂರೈಸುವಂಥದ್ದು, ಅವ್ರಿಗಿಷ್ಟ ಆಗಿದ್ದೆಲ್ಲ ಮಾಡಿಸಿ ಅವರಿಗೆ ಒಂದಷ್ಟು ತಿಂಡಿಗಳನ್ನ ಪ್ರಿಪೇರ್ ಮಾಡಿಸಿ ಒಂದಷ್ಟು ಮುತ್ತೈದೆಯರನ್ನ ಕರೆದು ಆಶೀರ್ವಾದ ಕೊಡಿಸೋದನ್ನೇ ಸೀಮಂತ ಕಾರ್ಯಕ್ರಮ ಅಂತ ಮಾಡ್ತಾರೆ. ಸೊ ಇವಾಗೆಲ್ಲ ಏನಪ್ಪ ಅಂತ ಹೇಳಿದ್ರೆ, ತುಂಬ ಗ್ರ್ಯಾಂಡಾಗಿ, ಅಂದರೆ ಅದೊಂದು ಸೀಮಂತ ಕಾರ್ಯಕ್ರಮನೇ ಒಂದು ದೊಡ್ಡ ಫಂಕ್ಷನ್ ಆಗಿ ಮಾಡಿ ಎಲ್ಲ ಬಂಧು ಬಳಗಗಳನ್ನ ಕರೆದು ಅವರ ಆಶೀರ್ವಾದ ಕೊಡಿಸಿ ಅನಂತರ ತವ್ರ ಮನೆಗೆ ಕಳಿಸ್ಕೊಡೋ ಕಾರ್ಯಕ್ರಮ ನಡೀತಾ ಇದೆ. ಬಟ್ ಮುಂಚೆ ಎಲ್ಲ ಏನಪ್ಪ ಅಂದರೆ ಸುತ್ತಮುತ್ತದಲ್ಲಿರೋ ಒಂದಷ್ಟು ಮುತ್ತೈದೆಯರನ್ನ ಕರೆಸಿ ಅಲ್ಲೇ ಒಂದು ಆಶೀರ್ವಾದ ಕೊಡಿಸಿ ಅವ್ರಿಗಿಷ್ಟ ಆಗಿದ್ದಂಥ ಅಡುಗೆನ ಮಾಡಿಸಿ ಊಟ ಮಾಡಿಸ್ತಿದ್ರು. ಆ ಥರ ಎಲ್ಲ ಸಿಂಪಲ್ಲಾಗಿ ಮಾಡ್ತಾಯಿದ್ರು, ಕೈಲಾದಷ್ಟು ಮಾಡ್ತಾರೆ. ಒಬ್ಬೊಬ್ಬರು ಅವರವರ ಅನುಗುಣಕ್ಕೆ ತಕ್ಕನಾಗೆ ಮಾಡ್ಕೊಳ್ತಾಯಿದ್ರು. ಬಟ್ ಇವಾಗೆಲ್ಲ ಏನಪ್ಪ ಅಂದರೆ ಟ್ರೆಂಡ್ ಆಗಿಬಿಟ್ಟಿದೆ ಸೀಮಂತ ಕಾರ್ಯಕ್ರಮ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಇವತ್ತಿನ ಇವತ್ತಿನ ಜನ್ರೇಷನ್ಗೆ ತಕ್ಕನಾಗೆ ನಾವು ಇರಬೇಕಲ್ವಾ, ಅಪ್ಡೇಟ್ ಆಗ್ತಾ ಇರಬೇಕಲ್ವಾ. ಸೊ ಚಂದು ಬಂದು ನನ್ನ ಕಲೀಗ್ ಆಗಿರ್ತಾರೆ. ಸೊ ಇವಾಗೆಲ್ಲ ಚಂದುನ ಕೂರಿಸಿ ಅವ್ರ ಹಸ್ಬೆಂಡ್ ಕೈಲಿ ಮೊದಲಿಗೆ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಅವರೆಲ್ಲ ರಿಲೇಷನ್ಸ್ಗಳು, ಕ್ಲೋಸ್ ಸರ್ಕಲಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಕರೆದಿದ್ರು. ಸೊ ಟೆರೇಸ್ ಮೇಲೇ ಅರೇಂಜ್ಮೆಂಟ್ ಮಾಡಿದ್ರಿಂದ ಅಲ್ಲೇ ಚೇರ್ಸು ಎಲ್ಲ ಹಾಕಿಸಿ ಅಲ್ಲೇ ಕಂಪ್ಲೀಟಾಗಿ ಏನೇನು ಬೇಕು ಅದೆಲ್ಲ ಹೊಸಿಗೆ ಥರ ಮಾಡ್ತಾರಲ್ಲ ಆ ರೀತಿ ಎಲ್ಲ ಮಾಡಿದರು. ಸೊ ಇವ್ರು ಬಂದು ಶಶಿಕಲಾ ಅಂತ ಹೇಳಿ ಅವ್ರ ತಂಗಿ. ನನ್ನ ಕಲೀಗ್ಸ್ ಒಂದು ಇಬ್ಬರು ಮೂರು ಜನ ಕೂಡ ಬಂದಿದ್ದರು, ಸುನೀತಾ, ರಮ್ಯಾ, ಮಾಯಾ, ಹೀಗೆ ನಾನು ಮುಂದೆ ತೋರಿಸ್ತೀನಿ ಯಾರೆಲ್ಲ ಅಂತ ಹೇಳಿಬಿಟ್ಟು. ಸೊ ಇವಾಗ ಎಲ್ಲರೂ ಒಬ್ಬೊಬ್ಬರೇ ಹೋಗಿ ಶಾಸ್ತ್ರಗಳನ್ನ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದರು, ಅರೇಂಜ್ಮೆಂಟ್ಸ್ ಮಾಡಿದರು ಅಂಥೇಳಿ. ಸೀಮಂತ ಕಾರ್ಯಕ್ರಮನ ಅಟೆಂಡ್ ಮಾಡೋದೇ ಒಂಥರ ಖುಷಿ ಅನಿಸುತ್ತೆ, ಅದೊಂಥರ ಏನೋ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ. ತಾಯಿ ಆಗೋದೇ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಒಂದು ಹೆಣ್ಣಿಗೆ ಮಾತ್ರ ಅದ್ರ ಬಗ್ಗೆ ಅದು ವ್ಯಾಲ್ಯೂ ಗೊತ್ತಿರುತ್ತೆ. ಮದುವೆ ಆಗಿ ಒಂದು ತಾಯಿ ಆಗೋದೇ ಅದೊಂದು ಭಾಗ್ಯ, ಪುಣ್ಯ ಅಂತಾರೆ. ಒಂದು ಮಗುಗೆ ಜನ್ಮ ಕೊಡೋದು ಅಂದರೆ ಅಷ್ಟು ಸುಲಭವಾಗಿರಲ್ಲ. ತಾಯಿಗೆ ಮರುಜನ್ಮ ಅಂತ ಹೇಳ್ತಾರೆ ಮಗುಗೆ, ಇನ್ನು ಒಂದು ಮಗುಗೆ ಜನ್ಮ ಕೊಡೋದು. ಸೊ ಅಷ್ಟು ಪೇಯ್ನ ಅವರು ಗಾನ್ ಥ್ರೂ ಮಾಡಿರ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಅವ್ರ ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಅವ್ರ ನಾದಿನಿ, ಅತ್ತೆ, ಮಾವ. ಇಲ್ಲಿ ನೋಡ್ತಾ ಇರೋದು ಅಂಕಲಲ್ಲಿ ಚಂದು ಅವ್ರ ಅಪ್ಪ. ನಾನಂದರೆ ತುಂಬ ಅಂದರೆ ಕ್ಲೋಸಾಗಿ ಮಾತಾಡ್ತೀನಿ ಅವ್ರ ಜೊತೆ, ಹಾಗಾಗಿ ಅಲ್ಲಿಂದನೇ ಇಂಟಿಮೇಟ್ ಮಾಡ್ತಿದ್ರು ಊಟ ಮಾಡಿದ್ರೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಇಲ್ಲಿ ಚಂದು ಅವ್ರ ಅಪ್ಪ ಅಮ್ಮ ಇಬ್ಬರು ಬಂದು ಅವಳಿಗೆ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ. ಚಂದು ಅಪ್ಪ ಅಮ್ಮ ಅಂದರೆ ನನಗೇನೋ ಒಂಥರ ಇಷ್ಟ ಆಗ್ತಾರೆ. Because ಅವ್ರಿಗೆ ಮನೆಗೆ ಯಾರು ಯಾರೇ ಹೋದ್ರೂ ನಮ್ಮ ಮನೆಯವರೇ ಅನ್ನೋ ಥರ ಭಾವಿಸ್ತಾರೆ, ನಮ್ಮ ಮನೆಯವರೇ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ಸೊ ನಮಗೆ ತುಂಬಾ ಖುಷಿ ಕೊಡುತ್ತೆ. ಚಂದು ಅಪ್ಪ ಅಮ್ಮಂಗೆ ಇಬ್ಬರು ಹೆಣ್ಮಕ್ಳಾಗಿರೋದ್ರಿಂದ ಅಂದರೆ ಅವರಿಗೆ ಗಂಡು ಮಗು ಬೇಕು ಅನ್ನೋದೇ ಫೀಲ್ ಇಲ್ಲ ಇಲ್ಲ ಅನ್ನೋ ಥರ ಇದ್ದಾರೆ. Because ಅವ್ರನ್ನ ಇಬ್ಬರೂ ಮಕ್ಕಳನ್ನು ಅಷ್ಟೇ ಮುದ್ದಾಗಿ ಸಾಕಿದ್ದಾರೆ. ಇಷ್ಟು ಇಬ್ಬರೂ ಮಕ್ಕಳು ಏನೇ ಕೇಳಿದ್ರು ಅಷ್ಟು ಖುಷಿಯಿಂದ ಮಾಡ್ತಾರೆ ಅದನ್ನು. ಸೊ ಅವ್ರ ಹ್ಯಾಪಿನೆಸ್ನ ಅವರು ನೋಡ್ತಾರೆ. ಸೊ ನಂಗಂತೂ ತುಂಬ ಖುಷಿ ಆಗುತ್ತೆ. ಅವ್ರ ಮನೇಲಿ ಒಂದು ಸರಿ ನಾನು ಹೋದಾಗ ನನ್ನನ್ನು ಅವ್ರ ಮಗಳು ಅನ್ನೋ ಥರನೇ ಟ್ರೀಟ್ ಮಾಡಿಬಿಡಿದ್ರು. ನಾನು ಅವಾಗ ಪ್ರೆಗ್ನೆಂಟ್ ಇದ್ದಾಗ ಹೋಗಿದ್ದೆ ಅನಿಸುತ್ತೆ. ತುಂಬ ಚೆನ್ನಾಗಿ ಭಾವಿಸಿದ್ರು ಅಂತಲೇ ಹೇಳ್ಬೋದು. ನಂಗೆ ತುಂಬ ಇಷ್ಟ ಆಗ್ತಾರೆ ಪರ್ಸ್ನಲಿ. ಈವನ್ ಚಂದು ಹಸ್ಬೆಂಡ್ ಮನೇಲಿ ಕೂಡ ತುಂಬ ಚೆನ್ನಾಗಿ ಭಾವಿಸ್ತಾರೆ. ಚಂದು ಹಸ್ಬೆಂಡ್ ಮನೇಲಿ ನಾನು ಒಂದ್ಸರಿ ಅಂದರೆ ಪ್ರೆಗ್ನೆಂಟ್ ಇದ್ದಾಗಲೇ ಒಂದ್ಸರಿ ಅವ್ರ ಮನೇಲಿ ಸ್ಟೇ ಆಗಿದ್ದೆ. ಸಮ್ ರೀಸನ್ಸ್ ನನ್ನ ಮನೆಗೆ ರೀಚ್ ಆಗೋಕ್ಕಾಗಲೇ ಲೇಟ್ ಆಗಿತ್ತು ಅಂತ ಹೇಳಿ ಅವ್ರ ಮನೇಲಿ ಸ್ಟೇ ಆದಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು. ಊಟ ತಿಂಡಿ ವಿಚಾರದಿಂದ ಹಿಡಿದು ಪ್ರತಿಯೊಂದರಲ್ಲೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು ನನ್ನನ್ನು. ಸೊ ತುಂಬ ಖುಷಿ ಆಗುತ್ತೆ ನನ್ನ ಚಂದು ಫ್ಯಾಮಿಲಿ ಮೆಂಬರ್ಸ್ನ ಮೀಟ್ ಮಾಡೋದು, ಮಾತಾಡೋದು ಅಂತ ಹೇಳಿದ್ರೆ. ಸೊ ಹಾಗಾಗಿ ಅವಳ ಫಂಕ್ಷನ್ಸ್ನ ಯಾವುದೂ ಮಿಸ್ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. Because ಅವಳು ಕೂಡ ಅಷ್ಟೇ ನನ್ನ ಎಲ್ಲ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಬ್ಯಾಂಗ್ಳೂರಲ್ಲಿ ಅವೈಲಬಲ್ ಆಗಿದ್ದರೆ ಅವಳು ಮಿಸ್ ಮಾಡ್ದಂಗೆ ಬರ್ತಾಳೆ. ಸೊ ಹಾಗಾಗಿ ನಾನು ಕೂಡ ಅವಳ ಫಂಕ್ಷನ್ಸ್ನ ಮಿಸ್ ಮಾಡಬಾರ್ದು ಅಂತ, ನಂಗೆ ಸ್ವಲ್ಪ ಹುಷಾರಿಲ್ಲ ಆದರೂ ಪರವಾಗಿಲ್ಲ ಹೋಗೋಣ ಅಂತೇಳಿ ಹೋಗಿದ್ದೆ ಅಲ್ಲಿಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮುಸ್ಲಿಮ್ಸ್ ಅವರು ಬಂದು ಕೂಡ ಇಲ್ಲಿ ಶಾಸ್ತ್ರ ಮಾಡ್ತಾಯಿದ್ರು ಚಂದುಗೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಡೌನ್ ಟು ಅರ್ತ್ ಅಂತ ಹೇಳ್ಬಿಟ್ಟು. ಚಂದು ಫ್ಯಾಮಿಲಿಯವರು ತುಂಬ ಭಾವಿಸ್ತಾರೆ ಎಲ್ಲರನ್ನೂ ಕೂಡ. ತುಂಬ ಕ್ಲೋಸ್ ಸರ್ಕಲಲ್ಲಿ ಯಾರೇ ಇದ್ದರೂ ಅವ್ರನ್ನೆಲ್ಲ ಕರೀತಾರೆ, ಯಾವುದೇ ರೀತಿಯಾದ ಭೇದ ಭಾವ ಮಾಡೋದಿಲ್ಲ. ಚಂದು ಅವರ ಮಾವ ಅವರೆಲ್ಲ ದೇವ್ರ ಪೂಜೆ, ತುಂಬ ದೇವ್ರ ಪೂಜೆ ಮಾಡ್ತಾರೆ. ಬಟ್ ಸ್ಟಿಲ್ ಅಂಥದ್ರಲ್ಲೂ ಎಲ್ಲರೂ ಇಷ್ಟು ಚೆನ್ನಾಗಿ ಭಾವಿಸ್ತಾರೆ ಅಂತ ಹೇಳಿದ್ರೆ ಅದರಲ್ಲೂ ತುಂಬ ಖುಷಿ ಆಗುತ್ತೆ. ಸೊ ಇಲ್ಲಿ ಶಾಸ್ತ್ರ ಮಾಡ್ತಾ ಇರೋರು ಬಂದು ನನ್ನ ಇನ್ನೊಬ್ಬರು ಕಲೀಗ್ ದೇವಿಕಾ ಅಂತ ಇದ್ದರು, ಅವರ ಆ ಮಮ್ಮಿ ಆಗಿರ್ತಾರೆ. ಚಂದು ದೇವಿಕಾ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಕಾಲೇಜ್ ಟೈಮಿಂದನೂ. ಸೊ ಹಾಗಾಗಿ ಯಾವುದೇ ಫಂಕ್ಷನ್ ಆದರೂ ಚಂದು ಅವ್ರನ್ನ ಕರೆದೇ ಕರೀತಾಳೆ. ಸೊ ಆಂಟಿ ಅಂತೂ ಮಿಸ್ ಮಾಡ್ದಂಗೆ ಬರ್ತಾರೆ ಇಲ್ಲಿಗೆ. ಸೊ ಯಾನ್ ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಸ್ಟು ಚಂದು ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಬಂದಿದ್ದರು ಅವರೆಲ್ಲರೂ ಬ ಒಬ್ಬೊಬ್ಬರೇ ಬಂದು ಶಾಸ್ತ್ರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅರ್ಶಿನ ಕುಂಕುಮ ಇಡೋದು, ಬಳೆ ತೊಡ್ಸೋದು, ಹೂವು ಮುಡ್ಸೋದು, ಅಕ್ಷತೆ ಇಡೋದು, ಮೂರು ಐದು ಒಂಬತ್ತು ತಟ್ಟೆಗಳನ್ನ ಮುಟ್ಸೋದು, ಇದೆಲ್ಲ ನೋಡ್ತಾ ಇದ್ದರೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ಪ್ರೆಗ್ನೆಂಟ್ ವುಮೆನ್ಸ್ಗೆ ಇದೊಂದು ದೊಡ್ಡ ಹಬ್ಬನೇ ಅನ್ನಿಸ್ಬಿಡುತ್ತೆ. ತುಂಬ ಖುಷಿ ಕೊಡೋ ಅಂಥ ದಿನ ಸೀಮಂತ ದಿನ ಅಂತ ಹೇಳಿದ್ರೆ. ಯಾಕಪ್ಪ ಅಂತ ಹೇಳಿದ್ರೆ ಸೆಕೆಂಡ್ ಮಂತಿಂದ ಸ್ಟಾರ್ಟ್ ಆದರೆ ತರ್ಡ್, ಫೋರ್ತ್ ಮಂತ್, ಫಿಫ್ತ್ ಮಂತ್ವರೆಗೂ ಕೆಲವೊಬ್ಬರಿಗೆ ನಾಸಿಯಾ ಫೀಲಿಂಗ್ಸ್ ಇರುತ್ತೆ, ತುಂಬ ಟಯರ್ಡ್ ಆಗ್ತದೆ, ತುಂಬಾ ಫ್ರಸ್ಟ್ರೇಷನ್ಸ್ ಎಲ್ಲ ಇರುತ್ತೆ. ಹಾಗೆ ಫಿಫ್ತ್ ಫಿಫ್ತ್ ಮಂತಿಂದ ಏಯ್ತ್ ಮಂತ್ವರೆಗೂ ತುಂಬ ಮೂಡ್ ಸ್ವಿಂಗ್ಸ್ ಇರುತ್ತೆ, ಕೋಪ ಬರ್ತಿರುತ್ತೆ, ನಿದ್ದೆ ಬರುತ್ತೆ, ಎಷ್ಟು ಟಯರ್ಡ್ ಆಗ್ತಿರತ್ತೆ. ಪ್ರೆಗ್ನೆನ್ಸಿ ಡ್ಯೂರೇಷನ್ನೇ ಆಗಿರುತ್ತೆ, ತುಂಬ ಅಂದರೆ ತುಂಬಾ ಮೂಡ್ ಸ್ವಿಂಗ್ಸ್ ಮೂಡ್ ಸ್ವಿಂಗ್ಸ್ ಇರುತ್ತೆ. ಸೊ ಹಾಗಾಗಿ ಇದೆಲ್ಲ ಗಾನ್ ಥ್ರೂ ಆಗಿ ಸಡನ್ನಾಗಿ ಈ ರೀತಿದೊಂದು ಸೀಮಂತ ಕಾರ್ಯಕ್ರಮ ಅಂತ ಮಾಡಿದಾಗ ತುಂಬ ಖುಷಿ ಆಗುತ್ತೆ ಮನಸ್ಸಿಗೆ, ಪ್ರೆಗ್ನೆಂಟ್ ವುಮೆನ್ಸ್ಗೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಶಾಸ್ತ್ರ ಮಾಡ್ತಾ ಇರೋರು ಬಂದು ಚಂದೋರ ಅತ್ತೆ ಆಗಿರ್ತಾರೆ. ಸೊ ಆ ಮಕ್ಕಳಿಬ್ಬರು ಬಂದು ಚಂದೋರ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಅಣ್ಣನ ಮಕ್ಕಳಾಗಿರ್ತಾರೆ. ಅಲ್ಲ ಆ ಕಡೆ ಪಕ್ಕದಲ್ಲಿ ನಿಂತಿದ್ದಾರಲ್ಲ ಅವರೇ ಚಂದೋರ ಮಾವ ಕೂಡ. ಸೊ ಹೀಗೆ ಪ್ರತಿಯೊಬ್ಬರು ಒಬ್ಬೊಬ್ಬರಾಗೆ ಬಂದು ಶಾಸ್ತ್ರ ಮಾಡ್ತಾ ಇದ್ದಾರೆ. ಚಂದೋರ ಅತ್ತೆ ಕೂಡ ಅಷ್ಟೇ ತುಂಬಾ ತುಂಬ ಅಂದರೆ ಸಾಫ್ಟಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಭಾವಿಸ್ತಾರೆ ಮನೆಗೆ ಹೋದವ್ರನ್ನೆಲ್ಲರನ್ನು.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಹೋಗಿ ಶಾಸ್ತ್ರ ಮಾಡ್ತಾಯಿದ್ದೀನಿ. ಅರ್ಶಿನ ಕುಂಕುಮ ಇಟ್ಟು, ಹೂವು ಇಟ್ಟು, ಒಂದು ಮೂರು ತಟ್ಟೆ ಮುಟ್ಟಿಸಿ ಆಶೆ ಅಂದ್ರೆ ನನಗೂ ಒಂದು ಖುಷಿ ಅನಿಸುತ್ತೆ, ಅವಳಿಗೊಂದು ಬ್ಲೆಸ್ಸಿಂಗ್ ಸಿಗಲಿ ಅಂತ ಆಸೆ ಅಷ್ಟೇ. ಸೊ ಇದು ಕಂಪ್ಲೀಟ್ ಚಂದು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ತಾರೆ. ಇವ್ರದ್ದೊಂದು ಕೂಡು ಕುಟುಂಬ ಅಂತಲೇ ಹೇಳ್ಬೋದು. ಒಂದು ಫಿಫ್ಟೀನ್ ಮೆಂಬರ್ಸ್ ಇದ್ದಾರೆ ಇವ್ರ ಫ್ಯಾಮಿಲಿನಲ್ಲಿ. ಅತ್ತೆ, ಮಾವ, ಮಕ್ಕಳು, ಮೊಮ್ಮಕ್ಕಳು, ಚಿಕ್ಕಮ್ಮ, ಚಿಕ್ಕಪ್ಪ, ಈ ರೀತಿಯಾಗಿ ಒಂದು ಹದಿನೈದು ಜನ ಒಂದೇ ಬಿಲ್ಡಿಂಗಲ್ಲಿ ಅವ್ರ ಕಂಪ್ಲೀಟ್ ಫ್ಯಾಮಿಲಿನ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ನನ್ನ ಕಲೀಗ್ಸ್ ಎಲ್ಲರೂ ಒಟ್ಟಿಗೆ ಹೋಗಿ ಬ್ಲೆಸ್ಸಿಂಗ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಈಗ ತಂದಿದ್ದು ಸ್ವೀಟ್ಸು, ಗಿಫ್ಟ್ ಎಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಸೊ ಇವ್ರು ಬಂದು ಮಾಯಾ, ಆನಂದಿ, ಸೌಮ್ಯ, ರಮ್ಯಾ ಅಂತ ಹೇಳ್ಬಿಟ್ಟು ಇನ್ನೂ ತುಂಬ ಜನ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ಲು. ಬಟ್ ಅವರೆಲ್ಲ ಬಂದಿಲ್ಲ ಅಂತ ಸ್ವಲ್ಪ ಬೇಜಾರಾದ್ಲು. ಬಟ್ ಸ್ಟಿಲ್ ಬಂದಿರೋರಲ್ಲೇ ಖುಷಿಯಾಗಿರ್ಬೇಕಲ್ವಾ. ಹಾಗಾಗಿ ಒಬ್ಬೊಬ್ಬರಾಗಿಯೇ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಶಾಸ್ತ್ರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡ್ತಾ ಇರ್ಬೋದು. ಏನು ಗೊತ್ತಾ ಫ್ರೆಂಡ್ಸ್, ಆ್ಯಕ್ಚುಲಿ ಈಗ ಮದುವೆ ಆಗಿರ್ಬೋದು, ಸೀಮಂತ ಆಗಿರ್ಬೋದು, ಅಥವಾ ಮಕ್ಕಳು ನಾಮಕರಣಗಳಾಗಿರ್ಬೋದು, ಏನೇ ಫಂಕ್ಷನ್ ಆಗಿದ್ರೂ ನಮ್ಮ ಫ್ರೆಂಡ್ಸ್ ನಮಗೆ ಕ್ಲೋಸ್ ಸರ್ಕಲಲ್ಲಿರೋರು ನಮ್ಮ ಜೊತೆ ಇರಬೇಕು ಅಂತ ನಾವು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಮ್ಮ ಫ್ಯಾಮಿಲಿಯವ್ರು ಕೂಡ ನಮಗೆ ಇಂಪಾರ್ಟೆಂಟೇ, ಬಟ್ ಸ್ಟಿಲ್ ಅದ್ರ ಜೊತೆಗೆ ನಮ್ಮ ಫ್ರೆಂಡ್ಸ್ ಕೂಡ ಇರಬೇಕು ಅನ್ನೋದು ಯಾವಾಗಲೂ ತಲೆಯಲ್ಲಿರುತ್ತೆ. ಸೊ ಹಾಗಾಗಿ ಅದೊಂದು ಬೇರೆ ಥರನೇ ಫೀಲಿಂಗ್ ಕೊಡುತ್ತೆ. Because ನಾವು ಫ್ಯಾಮಿಲಿ ಜೊತೆ ಶೇರ್ ಮಾಡೋ ಅಂಥದ್ದೇ different kind of bond and friends ಜೊತೆ ಶೇರ್ ಮಾಡೋ ಅಂಥದ್ದೇ ಡಿಫ್ರೆಂಟ್ ಕೈಂಡ್ ಆಫ್ ಬಾಂಡ್ ಅಂತಲೇ ಹೇಳ್ಬೋದು. Because ಯಾಕೆಂದರೆ ಸಮ್ಟೈಮ್ಸ್ ಏನಾಗ್ಬಿಡತ್ತೆ, ಫ್ಯಾಮಿಲಿ ಜೊತೆ ನಮಗೆಲ್ಲ ವಿಚಾರಗಳನ್ನೂ ಶೇರ್ ಮಾಡ್ಕೊಳಕ್ಕೆ ಆಗ್ತಾ ಇರಲ್ಲ. ಸೊ ಅಂಥದ್ದು ಟೈಮಲ್ಲಿ ನಮಗೆ ಬ್ಯಾಕ್ ಬೋನ್ ಆಗಿ, ಎಮೋಷ್ನಲ್ ಸಪೋರ್ಟಾಗಿ ಫ್ರೆಂಡ್ಸ್ಗಳಿರ್ತಾರೆ. ಸೊ ಅವ್ರ ಜೊತೆ ನಾವು ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಎಲ್ಲ ಫನ್ ಟೈಮ್ಸ್ ಅದೆಲ್ಲ ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಫ್ರೆಂಡ್ಸ್ ಕ ಅದೇ ಬೇರೆ ರಿಲೇಷನ್ಶಿಪ್, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ. ಹಾಗೆ ಫ್ಯಾಮಿಲಿ ಅಂತ ಬಂದರೂ ಅಷ್ಟೇ, ಫ್ಯಾಮಿಲಿನ ಬೇರೆಯವ್ರ ಜೊತೆ ಕಂಪೇರ್ ಮಾಡೋಕ್ಕಾಗಲ್ಲ. Family is a different kind of emotion and feelings ಅಂತಲೇ ಹೇಳ್ಬೋದು.
ಹೆಂಗ ಹೆಂಗ ಅನಿಸ್ತಿದೆ?
ಸಖತ್ತಾಗಿದೆ.
ನಿನ್ ವಾಯ್ಸೇ ಕೇಳಿಸ್ತಿರಲ್ಲ.
ಚೆನ್ನಾಗ್ ಅನಿಸ್ತಿದೆ.
ಹ್ಮ್.
ತುಂಬಾ ಖುಷಿ ಆಗ್ತಾ ಇದೆ.
ಯಾವ ಮಗು ಬೇಕು?
ಯಾವ್ದಾದ್ರು ಸರಿ.
ಸೇಫ್ ಆಗಿದ್ರೆ
ಹ್ಮ್.
ತಕ ತಕ.
So coming back to my favourite part, ನಾನೊಬ್ಳಿಗೆಲ್ಲ most of them ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಫಂಕ್ಷನಲ್ಲಿ ಊಟದ ಸೆಕ್ಷನ್ ಅಂತ ಬಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನಿಮಗೂ ಕೂಡ ಹಾಗೆ ಅನ್ಸುತ್ತಾ? ಅನಿಸಿದ್ರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಸೇರಿ ಒಟ್ಟಿಗೆ ಊಟಕ್ಕೆ ಕೂತಿದ್ದೀವಿ. ಅವ್ರು ಬಂದು ಸುನೀತಾ ಅವರ ಹಸ್ಬೆಂಡು. ಸುನೀತಂಗೆ ಏಳು ತಿಂಗಳು ಪಾಪು ಇರೋದ್ರಿಂದ ಎಲ್ಲೇ ಹೋದ್ರೂ ಬೇಗ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಹಸ್ಬೆಂಡ್ ಅವ್ರನ್ನ ಪಿಕಪ್ ಡ್ರಾಪ್ ಮಾಡೋಕ್ಕೆ ಬರ್ತಾರೆ. ಆ್ಯಕ್ಚುಲಿ ಮನೆಯಲ್ಲೇ ಫಂಕ್ಷನ್ ಮಾಡಿದ್ರೆ ಈ ರೀತಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಎಲ್ಲ ಕೆಲಸನೂ ಹಂಚ್ಕೊಂಡು ಕೆಲಸ ಮಾಡ್ಬೋದು ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಕೂಡ ಅದೇ ರೀತಿ ಆಯಿತು. ಫ್ಯಾಮಿಲಿ ಮೆಂಬರ್ಸ್ ಪ್ರತಿಯೊಬ್ಬರೂ ಎಲ್ಲ ಕೆಲಸನೂ ಒಬ್ಬೊಬ್ಬರು ಡಿವೈಡ್ ಮಾಡಿಕೊಂಡು ಮಾಡ್ತಾಯಿದ್ರು. ಊಟ ಸರ್ವ್ ಮಾಡೋದು ಅಷ್ಟೇ, ಫ್ಯಾಮಿಲಿ ಮೆಂಬರ್ಸನ್ನೇ ಒಂದಿಷ್ಟು ಜನ ಎಲ್ಲ ಸೇರಿಕೊಂಡು ಊಟ ಬಡಿಸ್ತಾಯಿದ್ರು. ನೋಡ್ತಾ ಇರ್ಬೋದು ಏನೆಲ್ಲ ಐಟಮ್ಸ್ನ ಮಾಡಿಸಿದ್ರು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಥರ ಐಟಮ್ಸು ಮಾಡಿಸಿದ್ರು. ಸ್ವೀಟು, ಪಲ್ಯ, ಪೂರಿ, ಪಲಾವ್, ಅನ್ನ ಸಾಂಬಾರು, ಪಲ ಹಪ್ಳ, ಎಲ್ಲ ಥರದ ಐಟಮ್ಸು ಇತ್ತು. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟಿಗೆ ಇಲ್ಲಿ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಕೊಡ್ತಾ ಇದ್ದಾರೆ ನಮ್ಮನ್ನು.
ಹಿಂಗೆ ಬಾಳೆಹಣ್ಣು ಬಾಳೆಹಣ್ಣು
ಇದೆಲ್ಲ ಬೇಕಾ? ಸೈಡ್ದೆಲ್ಲ ಬೇಕಾ?
ಏನು ಬೇಡ, ಬಾಳೆಹಣ್ಣು ಬೇಕಾ? ಅಲ್ಲೇ ಮನೆ ಅವ್ರ ಚಂದು ಮನೆಯಿಂದಾನೇ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಿದ್ದೆ. ಅಲ್ಲಿಂದ ಇನ್ನೂರು ರೂಪಾಯಿ ಆಗ್ತಿತ್ತು. ಬಸ್ ಸ್ಟಾಪ್ ತೋರಿಸ್ತೀನಿ, ಬಸ್ ಸ್ಟಾಪ್ ತೋರಿಸ್ತೀನಿ ಅಂತ ಮುಂದೆ ಕರ್ಕೊಂಡ್ ಬಂದ್ಬಿಟ್ಟು ಹೆಂಗ್ ಸಾಯಿಸ್ತಾವಳೆ ಅಂದ್ರೆ ಬಸ್ ಸ್ಟಾಪೇ ಸಿಗ್ಲಿಲ್ಲ ಕೊನೆಗೆ. ಇಲ್ಲಿಂದ ಇವಳ್ದೆ ಇವಳ್ದೆ ಕಿತಾಪತಿ, ಇವಳ್ದೆ ಕಿತಾಪತಿ.
ಸೊ ಇಲ್ಲಿಂದ ನಾನು ಮನೆಗೆ ಹೊರಟೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, take care, bye bye, love you all.